ಹಬ್ಬ, ಜಾತ್ರೆ, ಮದುವೆ, ವಾರ್ಷಿಕೋತ್ಸವ, ಸಭೆ ಸಮಾರಂಭಗಳಲ್ಲಿ ಅಲಂಕಾರ ನಡೆಯಲು ಶಾಮಿಯಾನ ಮತ್ತು ಧ್ವನಿವರ್ಧಕಗಳನ್ನು ಅಳವಡಿಸುವವರ ಪಾತ್ರ ಬಹುಮುಖ್ಯವಾಗಿದೆ ಎಂದು ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಹಾಗೂ ರೋಣ ಶಾಸಕ ಜಿಎಸ್ ಪಾಟೀಲ್ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪಟ್ಟಣದ ಜಿಕೆ ಬಂಡಿ ಗಾರ್ಡನ್ನಲ್ಲಿ ಶಾಮಿಯಾನ್ ಸಪ್ಲೈಯರ್ಸ್, ಲೈಟಿಂಗ್, ಧ್ವನಿವರ್ಧಕ ಮತ್ತು ಡೆಕೋರೇಷನ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘ ಗಜೇಂದ್ರಗಡ ಆಯೋಜಿಸಿದ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಮನುಷ್ಯನ ದಿನನಿತ್ಯದ ಬದುಕಿನಲ್ಲಿಯ ಸಭೆ, ಸಮಾರಂಭ ಮತ್ತು ಸಾವು ನೋವುಗಳು ಸಂಭವಿಸಿದ ಸಂದರ್ಭದಲ್ಲಿ ಶಾಮಿಯಾನ್ಗಳು ಬಹುಮುಖ್ಯವಾಗಿ ಬೇಕಾಗುತ್ತವೆ. ಮದುವೆ, ಜಾತ್ರೆ ಮತ್ತು ಹಬ್ಬದ ದಿನಗಳಲ್ಲಿ ಮನೋರಂಜನೆಗಾಗಿ ನಾವೆಲ್ಲರೂ ಧ್ವನಿವರ್ಧಕಗಳನ್ನು ಬಳಸುತ್ತೇವೆ. ಎಲ್ಲ ಸಂದರ್ಭಗಳಲ್ಲಿ ಅನುಕೂಲ ಮಾಡಿಕೊಡುವ ಶಾಮಿಯಾನ್ ಮಾಲೀಕರ ಸೇವೆ ಶ್ಲಾಘನೀಯ ಎಂದರು.
ಈಗಾಗಲೇ ತಮಗೆಲ್ಲ ತಿಳಿದ ಹಾಗೆ ಮತ್ತು ಪೂಜ್ಯರು ಹೇಳಿದಂತೆ ಸಾಮಾನ್ ಅಂದ್ರೆ ನಮ್ಗೆಲ್ಲರಿಗೂ ಬಹಳ ಉಪಯುಕ್ತವಾಗಂಥದ್ದು. ಯಾವುದೇ ಮದುವೆ ಸಮಾರಂಭಗಳು ಮತ್ತು ಜನ್ಮ ತಾಳಿದ ಮೇಲೆ ಇವೆಲ್ಲ ಸಮಾರಂಭಗಳಲ್ಲಿ ನಿಮ್ಮ ಸಹಾಯ ಸಹಕಾರ ಇಲ್ಲದೆ ಯಾವುದೂ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅಂತ ಒಂದು ಸಂಘ ಇವತ್ತು ತಮ್ಮ 6ನೇ ವಾರ್ಷಿಕೋತ್ಸವನ್ನ ಬಹಳ ಅಭಿಮಾನದಿಂದ ಇವತ್ತು ತಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಮೊದಲೇ ನಿಮಗೆ ಈ ವಾರ್ಷಿಕೋತ್ಸವದ ನಿಮ್ಮೆಲ್ಲರಿಗೆ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮೊನ್ನೆ ನಾವು ಒಂದು ತಿಂಗಳ ಹಿಂದೆ ಗದಗದಲ್ಲಿ ಎಲ್ಲ ನಿಮ್ಮ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಶಾಮ್ಯಾನ್ನವರು ಅಖಿಲ ಭಾರತ ಈ ಶಾಮ್ಯಾನದ ಸಪ್ಲೈಯರ್ಸ್ ಒಂದು ಸಮಾರಂಭವನ್ನು ನೆರವೇರಿಸಿದ್ರು. ಬಹಳಷ್ಟು ದೊಡ್ಡ ದೊಡ್ಡ ಉದ್ದಿಮೆದಾರ ಅದರಲ್ಲಿ ಶಾಮ್ಯಾನ್ ವಿಚಾರದಲ್ಲಿ ಅಳವಡಿಸಿಕೊಂಡು ಇವತ್ತು ದೊಡ್ಡ ದೊಡ್ಡ ಉದ್ದಿಮೆದಾರ ಆಗಿದ್ದಾರೆ. ಅವರೆಲ್ಲ ಉತ್ತರ ಹಿಂದೂಸ್ತಾನದಿಂದ ಬಂದಿದ್ರು. ಅವತ್ತು ನಮ್ಮ ಅಂಬರೀಶ್ ಹಿರೇಮಠ ಅವರು ಅದ ಸಭೆ ಅಧ್ಯಕ್ಷತೆಯನ್ನು ವಹಿಸಿದ್ರು. ಇವತ್ತು ಬಹಳಷ್ಟು ಅಂತವೆಲ್ಲ ಇದ್ದಾಗ ಬಹಳಷ್ಟು ನಿಮ್ ಪ್ರದರ್ಶನ ಇಟ್ಟಿದ್ರು. ನಿಮ್ಮೆಲ್ಲ ಶಾಮ್ಯಾನದ್ದು ಏನೇನು ಈ ಹೊಸ ಹೊಸ ತರಗಳು, ಹೊಸ ಹೊಸ ಆಯಾಮದ ವಿಚಾರಗಳನ್ನು ಬರ್ಲಿಕ್ಕೆ ಉಳಿದಂತ ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ ಇರ್ತಕ್ಕಂಥ ಸಾಮಾನ್ಯ ಸಪ್ಲೈಯರ್ಗೆ ಅದೆಲ್ಲ ತಿಳುವಳಿಕೆ ಆಗ್ಬೇಕನ್ನೋ ವಿಚಾರದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡಿದ್ರು. ಅದಕ್ಕೆ ಇವತ್ತು ನಾವೆಲ್ಲ ಬಹಳ ಆಧುನಿಕ ಒಂದು ವ್ಯವಸ್ಥೆಯಲ್ಲಿ ಇದ್ದೇವೆ ನಾವು. ಇವತ್ತು ಮೊದಲೇ ನಾವೆಲ್ಲ ಈ ಮಳಿ ಬರ್ಬೇಕಂದ್ರೆ ತಗಡಿ ಬಡಿಯುವಂತ ಒಂದು ವ್ಯವಸ್ಥೆ ಇತ್ತು. ಇವತ್ತ ಆ ವ್ಯವಸ್ಥೆ ಈಗ ಬರ್ಬರ್ತಾ ಕಡಿಮೆ ಆಕೊಂತ ಹೋಗೈತಿ. ಈಗೆಲ್ಲ ನಮ್ಗೆ ನಿಮ್ದೇನದು ನಿಮ್ಮ ಯಾವ್ದದು ನಿಮ್ದು ಜರ್ಮನ್ ಪದ್ಧತಿ ಟೆಂಟ್ ಬಂದೇವು. ಈಗ ಅವನೇನೆ 4 ಪೋಲ್ ಎಬ್ಸಿದ್ರ ಆ ಟೆಂಟ್ ನಿಂತು ಬಿಡ್ತೈತಿ. ಈಗ ಇಲ್ಲಿ ನಮ್ಮ ಹಿರೇಮಠ ಬಂದಾರಲ್ಲ ನಿಮ್ಮ ಅಧ್ಯಕ್ಷರು, ಈಗ ಇಲ್ಲಿ ನಮ್ಮ ದಸರಾ ದರ್ಬಾರ್ ನಡೆದಿದೆ ಅಲ್ಲೇ ಎಲ್ಲಿ ಅಬ್ಬಿಗೇರಿ ಗ್ರಾಮದಲ್ಲಿ. ಇವತ್ತು ಅದಕ್ಕೆ ಅವರೇ ನಮ್ಗೆ ಸಪ್ಲೈ ಮಾಡಿದ್ದಾರೆ. ಅಲ್ಲಿ ಎಲ್ಲಿನೂ ಒಂದು ನಾಳೆ ಮಳಿ ಬರ್ಲಿ ಏನೋ ಬರ್ಲಿ ಎಲ್ಲಿನೂ ಒಂದು ಹನಿ ಸೋರ್ಲ್ದಂಗ ವ್ಯವಸ್ಥೆಯನ್ನ ಅಲ್ಲೇ ಇದೇ ಜರ್ಮನ್ ಟೆಂಟ್ ಅನ್ನ ಹಾಕಿ ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತಾ ಇದ್ದೇವೆ. ಅದಕ್ಕೆ ಇವಂತ ಹೊಸ ಹೊಸ ಆಧುನಿಕ ಪದ್ಧತಿಯನ್ನ ಇವತ್ತಿನ ಯುವಕರು ಇವತ್ತು ನೀವೆಲ್ಲ ಅದನ್ನ ಮುಂದೆ ನೋಡ್ಕೊಂಡು ಮುಂದೆ ಹೋಗ್ಬೇಕು. ಇವೆಲ್ಲ ನಿಮ್ಮ ಏನು ನೀವು ವಾರ್ಷಿಕೋತ್ಸವ ಮಾಡ್ತಿರಲ್ಲ, ನೀವು ನಿಮ್ಮಷ್ಟಕ್ಕೆ ನೀವು ಚರ್ಚೆ ಮಾಡ್ರಿ. ಏನೇನು ವಿಚಾರಗಳು, ನಮ್ಮಲ್ಲಿರ್ತಕ್ಕಂಥ ಕಷ್ಟ ಏನು, ಇವನ್ನೆಲ್ಲ ನಾವು ಚರ್ಚೆ ಮಾಡಿದ್ರೆ ಅವಕ್ಕೆಲ್ಲ ಪರಿಹಾರ ಕಂಡುಕೊಳ್ಳಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಮಗೂ ಕೂಡ ಗುರ್ತೈತಿ. ನಾವು ಒಂದ್ ಕಡೆ ಏನಂತೀವಿ, ನೀವೇನು ರೇಟ್ ಹಚ್ತೀರಿ, ಎಷ್ಟು ಹಚ್ಚಿನಪ್ಪ ಅಂತೀವಿ. ಯಾಕಂದ್ರೆ ರೊಕ್ಕ ಕೊಡೋ ಮುಂದೆ ನಮಗೂ ಸ್ವಲ್ಪ ತೊಂದರೆ ಆಕೈತಿ. ಆದ್ರೆ ನಿಮ್ ಕಷ್ಟ ಯಾರು ನೋಡೋರು? ನಿಮ್ಗೆ ಯಾರು ಅಲ್ಲಿ ಕಂಬ ನಿಲ್ಸಕ್ ಬರೋರಿಲ್ಲ. ಒಂದೊಂದ್ ಸರಿ ಏನಾಗುತ್ತೆ, ಮಾಲಕರಂತ ಅನಿಸ್ಕೊಂತೀರಿ, ನೀವ ನಿಂತ ಅದನ್ನೆಲ್ಲ ಕೆಲಸ ಮಾಡಿ. ಯಾಕಂದ್ರೆ ನಾವು ಹೇಳೋದ್ರ ಹೆಂಗ ನೀವು ತಪ್ಸಕ್ ಬರಂಗಿಲ್ಲ. ಅವು ಆಳ್ ಬರ್ಲಿ ಬಿಡ್ಲಿ, ಯಾರು ನಿಮ್ಮ ಇದ್ದವ್ರು ಬಿಡ್ಲಿಕ್ಕಂದ್ರು ನೀವು ಅದನ್ನ ಮತ್ತೆ ಕರೆಕ್ಟ್ ನಿಲ್ಸುವಂತ ಒಂದು ವ್ಯವಸ್ಥೆ ಮಾಡ್ತೀರಿ. ಅದಕ್ಕೆ ನಿಮ್ಮ ಪ್ರಯತ್ನ, ನಿಮ್ಮ ಸಾಹಸ ಬಹಳಷ್ಟಿದೆ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತನಾಡದೆ, ಇವತ್ತು ನಮ್ಮ ಗಜೇಂದ್ರಗಡ ತಾಲೂಕಿಗೆ ಕನ್ನಡ ಜ್ಯೋತಿನೂ ಕೂಡ ಈಗ ಆಗಮಿಸ್ತಾ ಇದೆ. ಬಹುಶಃ ಅದು ಕೂಡ ಇವತ್ತು ಈಗಾಗಲೇ ನಮ್ಮ ನಿಡಗುಂದಿ ದಾಟಿ ಕೊಡಗನೂರು ಹತ್ರ ಬಂದಿದೆ. ಅದಕ್ಕೆ ಅದನ್ನು ಕೂಡ ನಾವೆಲ್ಲರೂ ನಮ್ಮ ರಾಜ್ಯದ ಎಲ್ಲ ಕನ್ನಡಿಗರ ಪರವಾಗಿ ಅವ್ರಿಗೆ ಸ್ವಾಗತವನ್ನ ನಾವೆಲ್ಲ ಮಾಡ್ಬೇಕಾಗತ್ತೆ ಆ ಜ್ಯೋತಿಯನ್ನ.
ಯಾಕಂದ್ರೆ ಕನ್ನಡದ ಅಭಿಮಾನವನ್ನ ನಾವೆಲ್ಲ ಹೆಚ್ಚತಕ್ಕಂಥ ಒಂದು ವ್ಯವಸ್ಥೆ ನಾವು ನೀವೆಲ್ಲರೂ ಮಾಡಬೇಕಾಗಿದೆ ಅನ್ನೋ ಮಾತು. ಅದಕ್ಕೆ ಈ ಸಂದರ್ಭದಲ್ಲಿ ಗಜೇಂದ್ರಗಡ ಬಹಳ ಬೆಳೀತಿರತಕ್ಕಂಥ ನಗರ. ಇಲ್ಲಿ ನಮ್ಮ ರೋಡಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಬಹಳ ಇದೈತಿ. ಯಾಕಂದ್ರೆ ನಮ್ಮ ಮಕ್ತುಮ್ ಅವ್ರು ಬಂದಾರ ಇಲ್ಲಿ, ನಮ್ಮ ರೋಡದ ಅಧ್ಯಕ್ಷ ಬಂದಾರಲ್ಲ, ನಮ್ಮದು ಪರಿಸ್ಥಿತಿನೇ ಬೇರೆ, ನಿಮ್ ಗಜೇಂದ್ರಗಡದ ಬೇರೆ. ಬಹಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ನೀವು ಮಾಡ್ತೀರಿ ಗಜೇಂದ್ರಗಡದಾಗ. ಒಂದಿಲ್ದ ಒಂದು ಎಲ್ಲ ಕಾರ್ಯಕ್ರಮಗಳು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಆಗ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನೀವು ಅದಿರಿ. ಅದಕ್ಕೆ ನೀವು ಹೊಸ ಹೊಸ ಆಧುನಿಕ ವಿಚಾರಗಳನ್ನ ನೀವು ಇಟ್ಟುಕೊಂಡು ಬೆಳೀತಕ್ಕಂಥ ಒಂದು ವ್ಯವಸ್ಥೆ ಆಗ್ಲಿ. ಆ ಕಾಲೇಶ್ವರ ನಿಮ್ಗೆಲ್ಲ ಸದ್ಬುದ್ಧಿ, ನಿಮ್ಮ ಪ್ರಯತ್ನಕ್ಕೆ ಫಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಲಿ. ಪೂಜ್ಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ಕೊಂಡು ನಿಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಜಗದ್ಗುರು ವಿಜಯ ಮಹಂತ ಮಹಾಸ್ವಾಮಿಗಳು ಮೈಸೂರು ಮಠ ಹಾಗೂ ಹಜರತ್ ನಿಜಾಮುದ್ದೀನ್ ಶಾ ಸೈಯದ್ ಅಶ್ರಫಿ ಮಕಂದಾರ್ ವಹಿಸಿ ಆಶೀರ್ವಚನ ನೀಡಿದರು.
ಬಹಳ ಖುಷಿ ಆಗ್ತಕ್ಕಂಥ ವಿಚಾರ. ಯಾಕಂದ್ರ ಶಾಮಿಯಾನ ಅಂತಕ್ಕಂಥದ್ದು ಬಂಗಾಲಿ ಭಾಷೆ, ಶಾಮಿಯಾನ ಅಂತಕ್ಕಂಥದ್ದು ಉರ್ದು ಭಾಷೆ. ಇವತ್ತಿನ ದಿವಸ ಆ ಭಾಷೆ ಇವತ್ತಿನ ದಿವಸ ಈ ಮಟ್ಟಕ್ಕೆ ಮಹತ್ವ ಪಡೆದುಕೊಂಡಿದಂದ್ರ ನಮ್ಮ ಶಾಮಿಯಾನ್ ಸಫಲ್ ಸಂಘದವರಿಂದ ಅಂತಕ್ಕಂಥದ್ದು. ಯಾಕಂದ್ರೆ ಇವತ್ತಿನ ದಿವಸ ನಮ್ಮ ಮನೆಯೊಳಗ ಒಂದು ಮಗು ಜನನವಾದ್ರೂ ಕೂಡ ಶಾಮಿಯಾನ್ ಸಪ್ಲೈ ಸಂಘದವ್ರು ಬೇಕು. ಇವತ್ತಿನ ದಿವಸ ನಮ್ಮ ಮನೆಯೊಳಗ ಒಬ್ಬ ವ್ಯಕ್ತಿ ಮರಣ ಹೊಂದಿದಾನಂದ್ರೂ ಕೂಡ ಶಾಮಿಯಾನ್ ಸಪ್ಲೈ ಸಂಘದವ್ರು ಬೇಕು. ಯಾಕಂದ್ರೆ ಹುಟ್ಟಿನಿಂದ ಸಾವಿನವರೆಗೂ ಕೂಡ ಶಾಮಿಯಾನ್ ಸಪ್ಲೈ ಸಂಘದವ್ರು ಬೇಕು. ಹಾಗಾಗಿ ಇವತ್ತಿನ ದಿವಸ ಶಾಮಿಯಾನ್ ಸಪ್ಲೈ ಸಂಘದವರ ಕಾರ್ಯ ಶ್ಲಾಘನೀಯ. ಇದೇ ರೀತಿ ಮತ್ತಷ್ಟು ದಿನಮಾನದೊಳಗ ಅತಿ ಹೆಚ್ಚು ಕಾರ್ಯಕ್ರಮ ಮಾಡಿ ಮುಂದಿನ ದಿನಮಾನದೊಳಗ ತಾವೆಲ್ಲರೂ ಕೂಡ ಮಾಡುವಂತ ಕಾರ್ಯಕ್ರಮ ಯಶಸ್ಸಾಗಲಿ. ಏನೋ ತಾವು ದಿವಸ ಒಂದು ಪೆಂಡಲ್ ಹಾಕೋದ್ರಿಂದ ನೂರಾರು ಜನರಿಗೆ ನೆರಳಾಗ್ತದ. ಆ ನೆರಳೇ ತಮ್ಮೆಲ್ಲರ ಜೀವನದೊಳಗ ಬೆಳಕಾಗಲಿ. ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬಾಳುವಂತಾಗಲಿ, ಎಲ್ಲರೂ ಆರೋಗ್ಯದಿಂದ ಬಾಳುವಂತಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ವಂದನೆಗಳು ಪೂಜ್ಯ ಶ್ರೀಗಳಿಗೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಂತ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ವಿಜಯ ಮಾತಾ ಮಹಾಸ್ವಾಮಿಗಳಿಂದ ಆಶೀರ್ವಚನ.
ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಳು ಏನಾಗುವುದಯ್ಯ? ಚಂದ್ರನು ಗಂಗೆಯ ತಡಿಯಲ್ಲಿದ್ದರೂ ಕಲಂಕ ಬಿಡದಾಯಿತೆ. ಅದು ಕಾರಣ ಮನವ ನೋಯಿಸದವನೇ, ಮನೆಯ ಘಾತವ ಮಾಡದವನೇ ಪರಮ ಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರ ಜಗತ್ತಿನೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ, ಸೂಫಿಗಳನ್ನ, ಸಂತರನ್ನ ಸ್ಮರಿಸುತ್ತಾ ಇವತ್ತು ವಿಶೇಷವಾದಂಥ ಗದಗ ಜಿಲ್ಲಾ ಶಾಮಿಯಾನ್ ಸಪ್ಲೈಯರ್ ಸಂಘ, ಗದಗ ಗಜೇಂದ್ರಗಡ ತಾಲೂಕು ಶಾಮಿಯಾನ್ ಸಪ್ಲೈಯರ್ ಸಂಘ ಗಜೇಂದ್ರಗಡ 6ನೇ ವಾರ್ಷಿಕೋತ್ಸವ ಸಮಾರಂಭದ ಕೋಟೆನಾಡು ಉತ್ಸವದ ಆಮಂತ್ರಣ ಪೈಕಿ ಇವತ್ತ ಉದ್ಘಾಟನೆ ಸಮಾರಂಭಕ್ಕೆ ಆಗಮಿಸಿದ ನಮ್ಮ ತಾಲೂಕಿನ ಅತ್ಯಂತ ಜನಪ್ರಿಯ ಶಾಸಕಂತ GS Patil ಅವರೇ, ನಮ್ಮ ಅತ್ಯಂತ ಪ್ರೀತಿಯ ನಿಜಾಮುದ್ದೀನ್ ಅವರೇ, ವೇದಿಕೆಯಲ್ಲಿ ಆಚರಣೆ ಎಲ್ಲ ಮಹಾಜನಗಳೇ ಮಾಡ್ತಾರೆ. ಈಗಾಗಲೇ ಇವತ್ತು ಕಾರ್ಯಕ್ರಮ ಮಹತ್ವವನ್ನು ಈಗಾಗಲೇ ಹೇಳಿದ್ದಾರೆ. ಆಗಲೇ ಶಾಮಿಯಾನ ಸಂಘ ಸದ್ಯಕ್ಕೆ ನಮ್ಮ ನಾಡಿಗೆ, ನಮ್ಮ ಜನಕ್ಕೆ, ನಮ್ಮ ಮನೆಗೆ, ನಮ್ಮ ಮನಸ್ಸಿಗೆ ಎಲ್ಲರಿಗೂ ಮೊದಲು ಕೊಡ್ತಕ್ಕಂಥ ಸಂಘ ಶಾಮಿಯಾನ ಸಂಘ. ಶಾಮಿಯಾನ ಇಲ್ಲ ಅಂದ್ರೆ ಇವತ್ತು ಜಗತ್ತಿನೊಳಗೆ ಕಾರ್ಯಕ್ರಮ, ಸತ್ರ, ಕೆಟ್ಟ, ಲಗ್ನ ಯಾವುದಕ್ಕೂ ಶೋಭೆ ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಶ್ರಮಜೀವ್ರ ಕೆಲಸ ಭಾಳ ಶ್ರಮದ ಕೆಲಸ. ಅವ್ರು ಕರೆದಾಗ ಹೋಗ್ಬೇಕು, ಹಾಕಂದ್ರೆ ಹಾಕಬೇಕು, ಹೋದಾಗ ಕೊಡ್ಬೇಕು, ಎಟ್ಟ ಕೊಡ್ಬೇಕು. ತಾಳ್ಮೆ ಇರೋದು ಶಾಮಿಯಾನ ಸಂಘದವ್ರಿಗೆ. ಈ ತಾಳ್ಮೆ ಕಳ್ಕೊಂಡ್ರೆ ಈ ಶಾಮಿಯಾನ ಸಂಘ ಹೆಚ್ಚು ಮಹತ್ವ ಬರ್ತದೆ. ಅದಕ್ಕೆ ನಿಮ್ಮ ತಾಳ್ಮೆ ಮತ್ತೊಂದು ಹೆಸರು ಶಾಮಿಯಾನ ಸಂಘ. ನೀವು ಬಹಳ ತಾಳ್ಮೆಯಿಂದ ಕೆಲಸ ಮಾಡ್ತೀರಪ್ಪ, ಭಾಳ ಒಳ್ಳೆ ಕೆಲಸ. ಯಾಕಂದ್ರೆ ನಿಮಗೆ ಕಷ್ಟಪಟ್ಟು ದುಡ್ದಾಗ ಬರ್ತದೆ, ದುಡ್ದಾಗ ನಿಮ್ಗೆ ದುಡ್ಡು ಬರ್ತದೆ. ಇನ್ನು ಕೆಲವು ಮಂದಿ ಕುಂತಲ್ಲಿ ಬರ್ತದೆ, ನಿಂತಲ್ಲಿ ಬರ್ತದೆ, ಕುಂತಲ್ಲಿ ಬರ್ತದೆ, ಮಕ್ಕೊಂಡಲ್ಲಿ ಬರ್ತದೆ ಕೆಲವು ಮಂದಿಗೆ. ನಿಮ್ಗೆ ಹಾಗಲ್ಲ, ನಿಮ್ಗೆ ಕಷ್ಟಪಟ್ಟು ದುಡ್ದಾಗ ಮಾತ್ರ ಬರ್ತದೆ ನಿಮ್ಗೆ, ಇಲ್ಲ ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಂತ ದೃಷ್ಟಿಯಿಂದ ಶಾಮಿಯಾನ ಸಂಘ ಭಾಳ ಕಾಯಕನಿಷ್ಠ. ಅಪ್ಪ ಬಸವಣ್ಣ ಹೇಳಿದಂಥ ಕಾಯಕದ ನಿಜವಾದ ಕಾಯಕ ನಿಷ್ಠೆ ನಿಮ್ಮಲ್ಲಿದೆ. ಭಾಳ ಸಂತೋಷ ಸಮಾರಂಭ. ನಿಮ್ಮ ಕಾಯಕ ಸರ್ಕಾರದ ಹೆಚ್ಚು ಬೆಂಬಲ ಕೊಡಬೇಕು. ಶಾಮಿಯಾನ ಸಂಘದವ್ರಿಗೆ ಭಾಳ ಶ್ರಮಜೀವಿಗಳು, ಕಷ್ಟಪಟ್ಟು ಕರೆದಾಗ ಹೋಗಿ ಹಗಲು ರಾತ್ರಿ ನಿಂತು ಕೆಲಸ ಮಾಡಿ ಬರ್ತಕ್ಕಂಥ ನಿಮ್ಗೆ ಸರ್ಕಾರ ಒಂದು ಸ್ವಲ್ಪ ವಿಶೇಷ ಗಮನ ಹರಿಸಿದ್ರೆ ನಿಮ್ಮ ಜೀವನಕ್ಕೆ ಬಾಧೆ. ಎಲ್ಲರೂ ಬಡವರ, ಬಹುತೇಕ ಶಾಮಿಯಾನ ಸಂಘದವ್ರು ಬಹುತೇಕ ಶ್ರೀಮಂತ ಕೋಟ್ಯಾಧೀಶರು ಯಾರು ಇದ್ದಾರೆ? ಯಾರು ಕೈ ಹತ್ರ ಯಾರು ಕೋಟ್ಯಾಧೀಶರು ಯಾರು ಇದ್ದಾರೆ? ಯಾರು ಇಲ್ಲ ಇಲ್ಲ. ಅದಕ್ಕೆ ಈ ಶಾಮಿಯಾನ ಸಂಘದವರು ನಿಜವಾದ ಕೂಡ ಬಡವರು. ಅದಕ್ಕೆ ಮನೆ ನೋಡ ಚಿಕ್ಕದು, ಮನ ನೋಡಾಗ ಅನ್ನೋ ಹಂಗೆ ಭಾಳ ಸಂತೋಷದ ಕಾರ್ಯಕ್ರಮ ಮಾಡಕತ್ತಿದ್ರಿ. ಭಾಳ ಸಂತೋಷ ಸಮಾರಂಭ. ಇವತ್ತು ಕಾರ್ಯಕ್ರಮದಲ್ಲಿ ಭಾಳ ಸಂತೋಷದಿಂದ ನೀವು ಗದಗ ಜಿಲ್ಲಾ ಎಲ್ಲಿಂದ ಜಂಕ್ಷನ್ ಭಾಳ ದೂರದಿಂದ ಬಂದ ಶಾಮಿಯಾನ ಸಂಘದವರು. ಅದಕ್ಕೆ ಈ ಸಂಘ ಉತ್ತರೋತ್ತರ ಬೆಳಿಬೇಕು, ಚಲೋ ಆಗಬೇಕು, ನಿಮ್ಮ ಶ್ರಮಕ್ಕೆ ತಕ್ಕಂತೆ ಫಲ ಸಿಗಬೇಕು. ಶಾಮಿಯಾನ ಸಂಘದವ್ರು ಹೋಗದಿದ್ರೆ ಯಾವ ಕಾರ್ಯಕ್ಕೆ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಮಗು ಹುಟ್ಟಲಿ, ಲಗ್ನದಲ್ಲಿ, ಮದುವೆ ಆಗಲಿ, ಯಾವುದೇ ಸಮಾರಂಭ ಆಗಲಿ, ರಾಜಕೀಯ ಕಾರ್ಯ, ಯಾವುದೇ ಕಾರ್ಯಕ್ಕೆ ಬಂದು ಕೂಡ ಶಾಮಿಯಾನ ಸಂಘ ಬೇಕೇ ಬೇಕು. ನೀವಿಲ್ಲ ಅಂದ್ರೆ ಎಲ್ಲ ಕಾರ್ಯಕ್ಕೆ ಬಂದಾಗ್ತದೆ. ಅದಕ್ಕೆ ನಮ್ಮ ಶಾಮಿಯಾನ ಸಂಘದವರು ಭಾಳ ಒಳ್ಳೆ ಕೆಲಸ ಮಾಡಿರ್ತೀರಿ, ಭಾಳ ಒಳ್ಳೆಯದು, ಭಾಳ ಒಳ್ಳೆ ಕೆಲಸ ಮಾಡಿರಿ. ಇದೇ ಪ್ರಕಾರ ನಿಮ್ಗೆ ಹೇಳ್ತೇನೆ, ಮೊದಲೇ ನಿಮ್ಗೆ ತಾಳ್ಮೆ ಬೇಕೇ ಬೇಕು. ನಿಮ್ಮ ಹತ್ರ ಐತೆ ಐತೆ ತಾಳ್ಮೆ. ಅದಕ್ಕೆ ಅವ್ರು ಕರೆದಾಗ ಹೋಗಿ ಇಡೀ ರಾತ್ರಿ ಕುಂತ್ಕೊಂಡು ಮಾಡಿ ಶಾಮಿಯಾನ ಹಾಕಿ ಚಂದ ಮಾಡಿ ಅಂದ ಮಾಡಿ ಸಂತೋಷ ಮಾಡ್ತಕ್ಕಂಥ ಜನ ನಮ್ಮ ಶಾಮಿಯಾನ ಸಂಘದವರು. ಭಾಳ ಸಂತೋಷ ಸಮಾರಂಭ. ಈ ಸಮಾರಂಭಕ್ಕೆ ಭಾಳ ಜನ ಬಂದಿದ್ರೆ ನಮ್ಮ ವೇದಿಕೆ ಒಳಗೆ ಭಾಳ ಮಂದಿ ಕೂತು, ನಮ್ಮ ಸಿದ್ದಣ್ಣ, ನಮ್ಮ ಸೋಂಪುರು, ನಮ್ಮ ಎಲ್ಲ ಮಂದಿ ಭಾಳ ಕೂತಾರೆ. ಅದಕ್ಕೆ ಸಮಾರಂಭಕ್ಕೆ ಎಲ್ಲರೂ ಅದಕ್ಕೆ ಇವತ್ತು ಕಾರ್ಯಕ್ರಮ ವಿಶೇಷವಾದ ಕಾರ್ಯಕ್ರಮ ಮಾಡಿದಿರಿ. ಇವತ್ತು ಕಾರ್ಯಕ್ರಮಕ್ಕೆ ನಮ್ಮ ಗಜೇಂದ್ರಗಡದ ಶಾಮಿಯಾನ ಸಂಘದ ಅಧ್ಯಕ್ಷ ನಮ್ಮ ಈರಣ್ಣ ಇಟ್ಟದ ನಾವು ನೋಡಕ ಇಟ್ಟದ ಕೆಲಸ, ಭಾಳ ಕೆಲಸಗಾರ ನಮ್ಮ ಈರಣ್ಣ, ಭಾಳ ಕೆಲಸಗಾರ. ಈ ಮೈಕ್ ಹಚ್ಚರ ತೋಡ್ರಿ, ಕೆಲಸ ಮಾಡಿ ತೋಡ್ರಿ, ಭಾಳ ಉತ್ಸಾಹ ಇದೆ ನಮ್ಮ ಈರಣ್ಣ ತಾಳಿಕೊಟ್ಟೆಯವರು. ಅದಕ್ಕೆ ಅವ್ರ ಅಧ್ಯಕ್ಷ ಮಾಡಿದ್ದು ಭಾಳ ಒಳ್ಳೆ ಕೆಲಸ ಮಾಡಿದಾರೆ, ಭಾಳ ಸಂತೋಷ. ನಮ್ಮ ಈರಣ್ಣ ಭಾಳ ಉತ್ಸಾಹ ಇದ್ದಾನೆ. ಯಾಕಂದ್ರೆ ನೋಡಿದ ಥರ ಕಂಡ್ರು ಕೂಡ ಅದು ಬಹಳ ದೂರದೃಷ್ಟಿ ವ್ಯಕ್ತಿ ನಮ್ಮ ಈರಣ್ಣ ತಾಳಿಕೋಟೆಯವರು. ಬಹಳ ಸಂತೋಷ. ಇದೇ ಪ್ರಕಾರವಾಗಿ ತಾಯಿ ಶಾಮಿಯಾನ ಸಂಘದ ಎಲ್ಲ ಪದಾಧಿಕಾರಿಗಳು, ಜನಗಳು ಸಹಕರಿಸಬೇಕು ಅವ್ರಿಗೆ. ಯಾಕಂದ್ರೆ ಅವರಿಗೆ ಸರಿಯಾಗಿ ಕೊಟ್ಟ ಮಾತ್ರ ನಿಮ್ಗೆ ಒಳ್ಳೇದಾಗ್ತದೆ. ಅದಕ್ಕೆ ಅವ್ರು ಸರಿಯಾಗಿ ಕೊಡೋದ್ರೆ ಮಾತು ತಂದ್ಕೊಂಡು ಹೋದ್ರೆ ನಮ್ಗೆ ಯಾರಿಗೂ ಒಳ್ಳೇದಾಗೋದಿಲ್ಲ. ಅದಕ್ಕೆ ಶಾಮಿಯಾನ ಸಂಘದವರು ಸಮಾಧಾನ ಶಾಂತಿ ತರಬೇಕು. ಅವ್ರ ಶಾಂತಿ ಸಮಾಧಾನ ಆಗಲಿಕ್ಕೆ ನೀವು ಅವ್ರಿಗೂ ಸ್ಪಂದಿಸಬೇಕು, ಒಳ್ಳೇದು ಮಾಡಬೇಕು, ಒಳ್ಳೇದಾಗಬೇಕು. ಯಾಕಂದ್ರೆ ಈಗಾಗಲೇ ಬಹಳ ಜನ ಬಂದಿದ್ದಾರೆ, ಬೇರೆ ಕಡೆ ನಾವು ಹೋಗೋದೈತಿ, ಎಲ್ಲರೂ ಹೋಗೋದೈತಿ. ಅದಕ್ಕೆ ಶಾಮಿಯಾನ ಸಂಘದವ್ರಿಗೆ ಉತ್ತರ ಉತ್ತರ ಪ್ರತಿ ವರ್ಷ ಇದು ಕಾರ್ಯಕ್ರಮ ಮಾಡ್ತೀರಿ. ಇದು ಸಂತೋಷ ಸಮಾರಂಭ. ಇದು ಯಾಕೆ ಮಾಡ್ತೀವಿ ಅಂದ್ರೆ ಶಾಮಿಯಾನ ಸಂಘದವ್ರ ಶ್ರಮ ಎಷ್ಟೊಂದು ಜನಕ್ಕೆ ತಿಳಿಸ್ಕೊಡ್ಲಿಕ್ಕೆ ಸಮಾರಂಭ ಇದು. ಶಾಮಿಯಾನ ಸಂಘದವ್ರ ಶ್ರಮ ಎಷ್ಟೈತಂತ ಜನಕ್ಕೆ ತಿಳಿಸ್ಕೊಳ್ಳೋಕೆ ಸಮಾರಂಭ, ಮತ್ತೇನಿಲ್ಲ ಇಲ್ಲ. ಅದಕ್ಕೆ ಪ್ರತಿ ವರ್ಷ ಕೂಡ ಶಾಮಿಯಾನ ಸಂಘದ ಶ್ರಮವನ್ನು, ಶ್ರಮಯೋಜನೆಯನ್ನ ಜನಕ್ಕೆ ತಿಳಿಸಲಾಗಿದೆ. 12 ಶತಮಾನದಾಗ ಎಷ್ಟು ಜನ ನೂರಾರು ಕಾಯಕ ನಡೆಸಿದ್ರು, ಎಲ್ಲ ಕಾಯಕ ಮಾಡ್ತಿದ್ರು. ಅದಕ್ಕೆ ಇದೊಂದು ಕಾಯಕ ಸತ್ಯಶುದ್ಧ ಕಾಯಕ ಇದು. ಅದಕ್ಕೆ ಕಾಯಕದ ಮುಖಾಂತರವಾಗಿ ಜನಕ್ಕೆ ಒಳ್ಳೇದಾಗಲಿ, ಈ ಸಂಘ ಉತ್ತರ ಉತ್ತರ ಬೆಳೀಲಿ, ಈ ಸಂಘದ ಶಾಂತಿ ನಮ್ಮ ಬೆಳೀಲಿ. ಅದಕ್ಕೆ ಇವರು ಕೂಡ ಮತ್ತೊಬ್ಬರು ಹಾಗೆ ಇವರು ಲಕ್ಷಾಧೀಶರು, ಕೋಟ್ಯಾಧೀಶರು ಆದ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಈರಣ್ಣ ತಾಳಿಕೋಟಿ, ಕುಬೇರಗೌಡ, ಚನ್ನವೀರಗೌಡ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅಮರೇಶ್ ಹಿರೇಮಠ್, ಸುಭಾಷ್ ಮ್ಯಾಗೇರಿ, ಸಿದ್ದಪ್ಪ ಬಂಡಿ, ಚಂಬಣ್ಣ ಚೌಡಿ, HS Sompur, Shivaraj Ghorpade, Sridhar Bidrali, Narasimhamurthy, N Ramarao, Kubergowda, Channaveeragowda, Ravindra Babu Menasinakayi, Suresh Kalaburagi, Mohan Gujgeri, BM Somashekar, Muktum Sab Mulla, Rajasab Lakshmeshwar ಇನ್ನಿತರರು ಭಾಗವಹಿಸಿದ್ದರು.
ಆಗಮಿಸಬೇಕೆಂದು ಕೇಳಿಕೊಳ್ತೇವೆ. ದಯವಿಟ್ಟು ವೃತ್ತಿ ಬಾಂಧವರು ಶಾಂತಿ ರೀತಿಯಿಂದ. ಮಂಜುನಾಥ್ ಸ್ವಾಮಿ ಸಪ್ಲೈಯರ್ ಸಂಘ ಗಜೇಂದ್ರಗಡ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಇವರಿಗೆ ಗದಗ ಜಿಲ್ಲೆಯವರಿಂದ ಸನ್ಮಾನ. ಮಂಜುನಾಥ್ ಶಾಮಿಯಾನ ಸಪ್ಲೈಯರ್ ಗಜೇಂದ್ರಗಡ. ಅದೇ ರೀತಿಯಾಗಿ ಚಂದ್ರು ಡೆಕೋರೇಷನ್ ಗಜೇಂದ್ರಗಡ ಇವರು ಕೂಡ ವೇದಿಕೆಗೆ ಬರಬೇಕು. ಚಂದ್ರು ಡೆಕೋರೇಷನ್ ಗಜೇಂದ್ರಗಡ ಇವರಿಗೂ ಕೂಡ ನಮ್ಮ ಗದಗ ಜಿಲ್ಲೆಯವರಿಂದ ಸನ್ಮಾನ. ಅದೇ ರೀತಿಯಾಗಿ ಪುಟ್ರಾಜ್ ಶಾಮಿಯಾನ ಸಪ್ಲೈಯರ್ ಸಂಘ ಗಜೇಂದ್ರಗಡ, ಚಂದ್ರು ಡೆಕೋರೇಷನ್ ಗಜೇಂದ್ರಗಡ, ಚಂದ್ರು ಡೆಕೋರೇಷನ್ ಗಜೇಂದ್ರಗಡ. ವೃತ್ತಿ ಬಾಂಧವರು ಬೇಗ ಬೇಗನೆ ವೇದಿಕೆಗೆ ಆಗಮಿಸಬೇಕು, ಟೈಮ್ ಬಹಳ ಆಗಿರೋದ್ರಿಂದ. ಪುಟ್ರಾಜ್ ಶಾಮಿಯಾನ ಸಪ್ಲೈಯರ್ ಸಂಘ ಗಜೇಂದ್ರಗಡ.
ಪುಟ್ಟರಾಜ್ ಶಾಮಿಯಾನ್ ಸಪ್ಲೈಯರ್ ಸಂಘ ಗಜೇಂದ್ರಗಡ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಅತ್ತರ್ ಶಾಮಿಯಾನ್ ಸಪ್ಲೈಯರ್ ಸಂಘ ಗಜೇಂದ್ರಗಡ ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅತ್ತರ್ ಶಾಮಿಯಾನ್ ಸಪ್ಲೈಯರ್ ಸಂಘ. ಅದೇ ರೀತಿಯಾಗಿ ಕಾಲಕಲೇಶ್ವರ ಶಾಮಿಯಾನ್ ಸೌಂಡ್ ಸಿಸ್ಟಮ್ ಗಜೇಂದ್ರಗಡ ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕಾಲ್ಕಾಲೇಶ್ವರ ಶಾಮಿಯಾನ್ ಸೌಂಡ್ ಸಿಸ್ಟಮ್ ಗಜೇಂದ್ರಗಡ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ವೀರಭದ್ರೇಶ್ವರ ಸ್ಟೇಜ್ ಡೆಕೋರೇಷನ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ವೀರಭದ್ರೇಶ್ವರ ಸ್ಟೇಜ್ ಡೆಕೋರೇಷನ್ ಗಜೇಂದ್ರಗಡ, ಅಯ್ಯಪ್ಪ ಸ್ವಾಮಿ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವರು ಕೂಡ ಮಾಲಾರ್ಪಣೆ. ಅಯ್ಯಪ್ಪ ಸ್ವಾಮಿ ಶಾಮಿಯಾನ್ ಸಪ್ಲೈಯರ್ ಸಂಘ ಗಜೇಂದ್ರಗಡ. ಛತ್ರಪತಿ ಶಿವಾಜಿ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವರು ಕೂಡ ಸ್ಟೇಜ್ಗೆ ಆಗಮಿಸಬೇಕು. ಛತ್ರಪತಿ ಶಿವಾಜಿ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ. ಅದೇ ರೀತಿಯಾಗಿ ಬಾಲಾಜಿ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವರು ಕೂಡ ವೇದಿಕೆಗೆ ಆಗಮಿಸಬೇಕು.
ಆಟೋ ಐತೆ, ಮ್ಯಾನುವಲ್ ಐತೆ, ಆಟೋ ಐತೆ, ಮ್ಯಾನುವಲ್ ಐತೆ.
ಅದೇ ರೀತಿಯಾಗಿ ತುಳಜಾ ಭವಾನಿ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ತುಳಜಾ ಭವಾನಿ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ. ಅದೇ ರೀತಿಯಾಗಿ ಮಾರುತಿ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವರು ಕೂಡ ಸ್ಟೇಜ್ಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇವೆ. ಮಾರುತಿ ಶಾಮಿಯಾನ್ ಗಜೇಂದ್ರಗಡ, ಸಾಯಿಬಾಬಾ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಾಯಿಬಾಬಾ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ. ಅದೇ ರೀತಿಯಾಗಿ ಶ್ರೀ ಶ್ರೀನಿವಾಸ್ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಶ್ರೀನಿವಾಸ್ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ, ಮುಜಾವರ್ ಶಾಮಿಯಾನ್ ಗಜೇಂದ್ರಗಡ ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ದಯವಿಟ್ಟು ವೃತ್ತಿ ಬಾಂಧವರು ಬೇಗ ಬೇಗನೆ ಸ್ಟೇಜ್ಗೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ. ಗಜೇಂದ್ರಗಡ ತಾಲೂಕು ಶಾಮಿಯಾನ ಸಪ್ಲೈಯರ್ ಸಂಘದ ವೃತ್ತಿ ಬಾಂಧವರು ಬೇಗ ಬೇಗನೆ ಸ್ಟೇಜ್ಗೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ. ಶ್ರೀನಿವಾಸ್ ಶಾಮಿಯಾನ್ ಗಜೇಂದ್ರಗಡ, ಮುಜಾವರ್ ಶಾಮಿಯಾನ್ ಗಜೇಂದ್ರಗಡ, ಸಂಗಮೇಶ್ವರ ಡೆಕೋರೇಷನ್ ಗಜೇಂದ್ರಗಡ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹವಲ್ದಾರ್ ಡೆಕೋರೇಷನ್ ಗಜೇಂದ್ರಗಡ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹವಲ್ದಾರ್ ಡೆಕೋರೇಷನ್, ಅನ್ನಪೂರ್ಣೇಶ್ವರಿ ಶಾಮಿಯಾನ್ ಸಪ್ಲೈಯರ್ಸ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ Honnakeri Mallayya lighting decoration Gajendragad, Honnakeri Mallayya decoration Gajendragad ಇವರು ಕೂಡ ವೇದಿಕೆ ಆಗಮಿಸಬೇಕು. ಅದೇ ರೀತಿಯಾಗಿ ಕಲ್ಲಿನಾಥೇಶ್ವರ ಲೈಟಿಂಗ್ ಡೆಕೋರೇಷನ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹುಲಿಗಮ್ಮ ದೇವಿ ಸ್ಟೇಜ್ ಡೆಕೋರೇಷನ್ ಗಜೇಂದ್ರಗಡ ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹುಲಿಗೆಮ್ಮ ದೇವಿ ಸ್ಟೇಜ್ ಡೆಕೋರೇಷನ್ ಗಜೇಂದ್ರಗಡ. ಅದೇ ರೀತಿಯಾಗಿ Pune sound system Gajendragad, Pune sound system Gajendragad ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವರು ಕೂಡ ಸ್ಟೇಜ್ಗೆ ಬರಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ. ಅದೇ ರೀತಿಯಾಗಿ ಶ್ರೀ ರಾಕ್ ಸ್ಟುಡಿಯೋ ಮತ್ತು ಡಿಜೆ ಸೌಂಡ್ ಸಿಸ್ಟಮ್ ಇವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಶ್ರೀ ರಾಕ್ ಸ್ಟುಡಿಯೋ ಮತ್ತು ಡಿಜೆ ಸೌಂಡ್ ಸಿಸ್ಟಮ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ವಿಜಯ್ ಡಿಜೆ ಸೌಂಡ್ಸ್ ಗಜೇಂದ್ರಗಡ ಇವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಡೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ. ಕಣ್ಣಿನಂಥ ಅಣ್ಣನು ತಾಯಿಯಾದ ನೀವು. ಏರಿದರು ನಗುವಿನ ಒಲುಮೆ ತುಂಬಿದೆ. ಹಾರಾಡೋ ಮನಸ್ಸಿಗೆ ಆಕಾಶದ ಈ ಕಣ್ಗಳೇ ಕೊಡೆಯಾಗಲಿ, ಕಣ್ಣಿನ ಹನಿಯಲ್ಲೇ ಹೃದಯಕ್ಕೆ ಮಳೆ.